ಹಾಯ್ ಎಲ್ಲರಿಗೂ. ಚಿದಂಬರಂ ತಮಿಳುನಾಡು ರಾಜ್ಯದ ಕಡಲೂರು ಜಿಲ್ಲೆಯಲ್ಲಿ ನೆಲೆಗೊಂಡಿರುವ ಒಂದು ದೇವಾಲಯದ ನಗರಿಯಾಗಿದೆ. ಇದು ತನ್ನಲ್ಲಿರುವ ಸುಂದರವಾದ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನ ಹೊಂದಿರುವ ಹಾಗೂ ಗಮನಾರ್ಹವಾಗಿ ಎದ್ದು ಕಾಣುವಂತಹ ಗೋಪುರಗಳನ್ನ ಹೊಂದಿರುವ ದೇವಾಲಯಗಳಿಗಾಗಿ ಹೆಸರುವಾಸಿಯಾದ ನಗರ. ಪ್ರಮುಖವಾಗಿ ಇಲ್ಲಿರುವ ತಿಲ್ಲೈ ನಟರಾಜರ ದೇವಸ್ಥಾನವು ಪಟ್ಟಣದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದು. ಈ ಶಿವನ ದೇವಾಲಯವು ಶೈವರ ಪಾಲಿಗೆ ಅತ್ಯಂತ ಪ್ರಮುಖ ದೇವಾಲಯವಾಗಿದ್ದು, ಪಂಚಭೂತಗಳ ಪೈಕಿ ಆಕಾಶವನ್ನ ಈ ದೇವಾಲಯವು ಪ್ರತಿನಿಧಿಸುತ್ತೆ. ಈ ದೇವಾಲಯದಲ್ಲಿ ಶಿವನನ್ನ ನಟರಾಜನ ರೂಪದಲ್ಲಿ ನರ್ತಿಸುತ್ತಿರುವ ಭಂಗಿಯಲ್ಲಿ ಪೂಜಿಸಲಾಗುತ್ತದೆ ಹಾಗೂ ಈ ರೀತಿಯ ಏಕೈಕ ದೇವಾಲಯವಾಗಿ ಇದು ಪ್ರಸಿದ್ಧಿಯನ್ನ ಕೂಡ ಪಡೆದಿದೆ. ಅಲ್ಲದೆ ಈ ದೇವಾಲಯದ ಕುರಿತು ಹಲವಾರು ರಹಸ್ಯಮಯ ನಂಬಿಕೆಗಳು ತುಳುಕು ಹಾಕಿಕೊಂಡಿದೆ. ಹಾಗಾದ್ರೆ ಬನ್ನಿ, ಚಿದಂಬರಂನ ತಿಲ್ಲೈ ನಟರಾಜನ ದೇವಸ್ಥಾನದ ಇತಿಹಾಸ, ದಂತಕತೆ, ಇಲ್ಲಿನ ವಿಶೇಷತೆ ಎಲ್ಲವನ್ನ ತಿಳಿಯೋಣ. ಅದಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೇನೆ ದೇವಾಲಯದ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗೋಸ್ಕರ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇವಾಲಯದ ಬಗೆಗೆ ತಿಳಿದುಕೊಳ್ಳಬೇಕೆಂದರೆ ಅಲ್ಲಿನ ದಂತಕಥೆಯನ್ನು ನಾವು ಮೊದಲಿಗೆ ತಿಳಿಯಲೇಬೇಕು. ಮೊದಲಿಗೆ ಚಿದಂಬರಂ ತಿಲ್ಲೈ ನಟರಾಜ ದೇವಾಲಯದ ದಂತಕಥೆ ಏನು ಎಂಬುದನ್ನ ತಿಳಿಯೋಣ. ಭಗವಂತನಾದ ಶಿವನು ತಿಲ್ಲೈ ವನಂನಲ್ಲಿ ವಿಹಾರ ಮಾಡುತ್ತಾ ಇರುವುದರೊಂದಿಗೆ ಚಿದಂಬರಂನ ಪೌರಾಣಿಕ ಕಥೆ ಪ್ರಾರಂಭವಾಗುತ್ತೆ. ವನಂ ಅಂದ್ರೆ ಕಾಡು ಅಂತ ಅರ್ಥ, ತಿಲ್ಲೈ ಅಂದ್ರೆ ಅದು ಒಂದು ರೀತಿಯ ಮರಗಳು ಅಂತ ಹೇಳ್ಬೋದು. ಎಕ್ಸೋರಿಸಿರ ಆಂಗ್ಲಲೋಕ ಎಂಬ ವೈಜ್ಞಾನಿಕ ಹೆಸರುಳ್ಳ ಒಂದು ಪ್ರಭೇದದ ಮಾಂಗ್ರೂವ್ ಸಸ್ಯ ಅಂತ ಹೇಳ್ಬೋದು. ಅಂದ್ರೆ ಆ ಸಸ್ಯಗಳನ್ನ ಒಳಗೊಂಡಿರುವ ಕಾಡು ಎಂಬ ಅರ್ಥವನ್ನ ನೀಡುತ್ತೆ. ಈಗ ಈ ಸಸ್ಯವನ್ನ ಚಿದಂಬರಂನ ಬಳಿ ನಾವು ಕಾಣಲು ಸಾಧ್ಯವಿಲ್ಲ. ಆದ್ರೆ ಪಿಚಾರಾವ್ ಎಂಬ ಸ್ಥಳದಲ್ಲಿ ತೇವಾಂಶ ಇರುವ ಪ್ರದೇಶದಲ್ಲಿ ಈ ಸಸ್ಯಗಳನ್ನ ಕಾಣಲು ಸಾಧ್ಯವಿದೆ. ಹಾಗಾದ್ರೆ ಬನ್ನಿ, ಈ ತಿಲ್ಲೈವನಂ ಕಾಡಿನಲ್ಲಿ ಶಿವನು ಯಾಕೆ ಸಂಚರಿಸುತ್ತಿದ್ದನು, ಬನ್ನಿ ತಿಳಿಯೋಣ. ತಿಲ್ಲೈ ಅರಣ್ಯಗಳಲ್ಲಿ ಮಂತ್ರ ತಂತ್ರಗಳ ಬಗ್ಗೆ ಅತೀವವಾದ ನಂಬಿಕೆ ಇದ್ದ ಸಂತರ ಅಥವಾ ಋಷಿಗಳ ಗುಂಪು ಒಂದು ಇತ್ತು. ಇವರು ತಮ್ಮ ಪದ್ಧತಿಗಳ ಮತ್ತು ಮಂತ್ರಗಳ ಅಥವಾ ಯಕ್ಷಿಣಿ ವಿದ್ಯೆಯ ಮೂಲಕ ದೇವರನ್ನ ತಮ್ಮ ಹತೋಟಿಯಲ್ಲಿಟ್ಟುಕೊಳ್ಳಬಹುದು ಎಂಬ ನಂಬಿಕೆಯನ್ನ ಹೊಂದಿದ್ದರು. ಭಗವಂತನಾದ ಶಿವನು ತನ್ನ ತೇಜಸ್ಸದ ಸೌಂದರ್ಯ ಮತ್ತು ಪ್ರಕಾಶದಿಂದ ಪಿಚಟನಾದರ್ ಎಂಬ ರೂಪ ಧರಿಸಿ ಒಬ್ಬ ಸರಳ ಭಿಕ್ಷುಕನಂತೆ ಭಿಕ್ಷಾಟನೆಯನ್ನ ಮಾಡುತ್ತಾ ಅರಣ್ಯದಲ್ಲಿ ವಿವರಿಸುತ್ತಾ ಇದ್ದನು. ಭಗವಂತನಾದ ವಿಷ್ಣುವು ಮೋಹಿನಿಯ ಅವತಾರವನ್ನ ತಾಳಿ ಆತನ ಹೆಂಡತಿಯಾಗಿ ಜೊತೆಯಲ್ಲಿ ಇದ್ದಳು. ಈಗ ಋಷಿಗಳು ಮತ್ತು ಅವರ ಪತ್ನಿಯರು ಈ ಸುರದ್ರೂಪಿಯಾದ ಭಿಕ್ಷುಕ ಮತ್ತು ಆತನ ಹೆಂಡತಿಯ ರೂಪ ಮತ್ತು ತೇಜಸ್ಸಿಗೆ ಮರುಳಾಗುತ್ತಾರೆ. ತಮ್ಮ ಹೆಂಡತಿಯರು ಅಂದ್ರೆ ಋಷಿಗಳ ಹೆಂಡತಿಯರು ಮರುಳುಗೊಂಡದ್ದನ್ನ ಕಂಡ ಋಷಿಗಳು ಕೋಪಗೊಂಡು ತಮ್ಮ ಯಕ್ಷಿಣಿ ವಿದ್ಯೆಗಳ ಮೂಲಕ ಸರ್ಪಗಳನ್ನ ಆಹ್ವಾನ ಮಾಡುತ್ತಾರೆ. ಆದ್ರೆ ಭಿಕ್ಷುಕನ ವೇಷದಲ್ಲಿದ್ದ ಶಿವನು ಸರ್ಪಗಳನ್ನ ಎತ್ತಿ ತನ್ನ ಜಡೆ, ಕುತ್ತಿಗೆ ಮತ್ತು ಸೊಂಟದ ಸುತ್ತ ಆಭರಣಗಳಂತೆ ಧರಿಸುತ್ತಾನೆ. ಇದರಿಂದ ಮತ್ತಷ್ಟು ಆಕ್ರೋಶಗೊಂಡ ಋಷಿಗಳು ಒಂದು ಭಯಂಕರವಾದ ಹುಲಿಯನ್ನ ಆಹ್ವಾನ ಮಾಡುತ್ತಾರೆ. ಶಿವನು ಅದರ ಚರ್ಮವನ್ನ ಸುಳಿದು ತನ್ನ ಸೊಂಟಕ್ಕೆ ಹೊದಿಕೆಯಾಗಿ ಧರಿಸುತ್ತಾನೆ. ಇದರಿಂದ ಹತಾಶೆಗೊಂಡ ಋಷಿಗಳು ತಮ್ಮ ಎಲ್ಲಾ ಪಾರಮಾರ್ಥಿಕ ಶಕ್ತಿಯನ್ನ ಒಗ್ಗೂಡಿಸಿ ಮುಯಲಕನ್ ಎಂಬ ಅಹಂಕಾರದ ಮತ್ತು ಅಜ್ಞಾನದ ಸಂಕೇತವಾದ ಅತ್ಯಂತ ಬಲಿಷ್ಠವಾದ ಭೂತವೊಂದನ್ನ ಆಹ್ವಾನ ಮಾಡುತ್ತಾರೆ. ಮುಗುಳ್ನಕ್ಕ ಭಗವಂತನು ಭೂತದ ಬೆನ್ನ ಮೇಲೆ ಏರಿ ಅವನನ್ನ ಅಚಲವಾಗಿರಿಸಿ ಆನಂದ ತಾಂಡವ ಅಥವಾ ನಿತ್ಯ ಆನಂದವನ್ನ ಕೊಡುವ ನಾಟ್ಯವನ್ನು ಮಾಡುವುದರ ಮೂಲಕ ತನ್ನ ನಿಜ ಸ್ವರೂಪವನ್ನ ತೋರುತ್ತಾನೆ. ಭಗವಂತನು ತಮ್ಮ ಎಲ್ಲಾ ಯಕ್ಷಿಣಿ ಮತ್ತು ಮಂತ್ರಗಳಿಗಿಂತ ಮಿಗಿಲಾದವನು ಎಂಬುದನ್ನ ಅರಿತ ಋಷಿಗಳು ಶಿವನಿಗೆ ಶರಣಾಗುತ್ತಾರೆ. ಈ ಘಟನೆ ಅಥವಾ ಈ ಪ್ರಸಂಗವು ವ್ಯಾಪಕವಾಗಿ ಪ್ರಸಿದ್ಧವಾಗುತ್ತೆ ಅಂತಾನೆ ಹೇಳ್ಬೋದು. ಅನಂತರದಲ್ಲಿ ಪತಾಂಜಲಿ ಮತ್ತು ವ್ಯಾಘ್ರಪಾದ ಎಂಬ ಇಬ್ಬರು ಋಷಿಗಳು ಚಿದಂಬರಂನ ತೆಲ್ಲೈ ಕಾಡಿನಲ್ಲಿ ಈ ಆನಂದದ ನೃತ್ಯ ಪುನರಾವರ್ತಿತ ಪ್ರದರ್ಶನವನ್ನ ನೋಡಲು ಬಯಸುತ್ತಾರೆ. ಈ ಇಬ್ಬರು ಋಷಿಗಳು ಶಿವಲಿಂಗವನ್ನ ಸ್ಥಾಪಿಸುತ್ತಾರೆ, ಪ್ರಾರ್ಥಿಸುತ್ತಾರೆ, ಧ್ಯಾನ ಮಾಡುತ್ತಾರೆ ಮತ್ತು ಕಾಯುತ್ತಾರೆ. ಈ ಇಬ್ಬರು ಋಷಿಗಳ ತಪಸ್ಸಿಗೆ ಮೆಚ್ಚಿದ ಭಗವಂತನು ಚಿದಂಬರಂನಲ್ಲಿ ಕಾಣಿಸಿಕೊಳ್ಳುತ್ತಾನೆ, ಅಂದ್ರೆ ತಿಲ್ಲೈ ಕಾಡಿನಲ್ಲಿ ಕಾಣಿಸಿಕೊಳ್ಳುತ್ತಾನೆ ಮತ್ತು ಇವರ ಭಕ್ತಿಗೆ ಮೆಚ್ಚಿ ಗೋಡೆಯ ವಿರುದ್ಧ ನೃತ್ಯವನ್ನ ಪ್ರದರ್ಶಿಸುತ್ತಾನೆ. ತಮಿಳು ಸ್ಥಳ ಪುರಾಣದಲ್ಲಿ ಹುದುಗಿರುವ ಮಹಾಸ್ಯದ ಪ್ರಕಾರ ಈ ದೇವಾಲಯವು ಹೀಗೆ ಆರಂಭವಾಯಿತು. ಅಂದ್ರೆ ಆ ಋಷಿಗಳಿಬ್ಬರು ಕೂಡ ಅಲ್ಲಿ ದೇವರನ್ನ ಪ್ರತಿಷ್ಠಾಪಿಸಿದ್ದರು ಮತ್ತು ಅಲ್ಲಿ ಪೂಜೆಯನ್ನ ಮಾಡಿದ್ದರು. ಚಿದಂಬರಂ ತಿಲ್ಲೈ ನಟರಾಜ ದೇವಾಲಯಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಕಥೆಯು ಶಿವಪಾರ್ವತಿ ಕಥೆಯನ್ನ ಹೇಳುತ್ತೆ. ಆ ಕಥೆ ಹೀಗಿದೆ. ಒಮ್ಮೆ ಶಿವ ಮತ್ತು ಅವನ ಪತ್ನಿ ಪಾರ್ವತಿ ತಮ್ಮಲ್ಲಿ ಯಾರು ಉತ್ತಮ ನರ್ತಕಿ ಎಂದು ನಿರ್ಣಯಿಸಲು ಬಯಸಿದ್ದರು ಮತ್ತು ಅವರ ಮಕ್ಕಳಾದ ಗಣೇಶ ಮತ್ತು ಮುರುಗನ್ ತಮ್ಮ ಪ್ರದರ್ಶನಗಳನ್ನ ನಿರ್ಣಯಿಸಬೇಕೆಂದು ಬಯಸಿದ್ದರು. ಇಬ್ಬರು ಕೂಡ ಪಾರ್ವತಿಯ ಪರವಾಗಿ ತೀರ್ಪನ್ನ ನೀಡುತ್ತಾರೆ. ಆಗ ಶಿವನು ಅತೃಪ್ತನಾಗುತ್ತಾನೆ. ಬ್ರಹ್ಮನು ತೀರ್ಪು ನೀಡಬೇಕೆಂದು ಆತ ಬಯಸುತ್ತಾನೆ ಮತ್ತು ಸ್ಪರ್ಧೆಯು ತಿರುವಲ್ಲಂಗಾಡುವಿನಲ್ಲಿ ನಡೆಯಿತು. ಇಲ್ಲಿ ಬ್ರಹ್ಮನು ಅವರ ನೃತ್ಯದಿಂದ ತೃಪ್ತನಾಗಲಿಲ್ಲ ಮತ್ತು ಈಗ ಶಿವನು ವಿಷ್ಣು ತೀರ್ಪು ನೀಡಬೇಕೆಂದು ಬಯಸುತ್ತಾನೆ. ಮತ್ತು ಎರಡನೆಯ ಸ್ಪರ್ಧೆಯು ತಿಲ್ಲೈವಣಂನಲ್ಲಿ, ಅಂದ್ರೆ ಈಗ ಚಿದಂಬರಂ ದೇವಾಲಯ ಇರುವ ವನದಲ್ಲಿ ನಡೆಯುತ್ತೆ. ಶಿವನು ತನ್ನ ಕಾಲುಗಳಿಂದ ತನ್ನ ಕಿವಿಯೋಲೆಯನ್ನ ಆರಿಸಿ ತನ್ನ ಕಾಲುಗಳಿಂದ ಕಿವಿಯಲ್ಲಿ ಧರಿಸುವ ಉತ್ವತಾಂಡವ ಭಂಗಿಯನ್ನ ಮಾಡಿದನು. ಪಾರ್ವತಿಗೆ ಆ ಸಾಧನೆಯನ್ನ ಮಾಡಲು ಸಾಧ್ಯವಾಗಲಿಲ್ಲ. ವಿಷ್ಣು ಪ್ರಭಾವಿತನಾಗಿ ಶಿವನನ್ನ ವಿಜೇತನೆಂದು ಘೋಷಿಸಿದನು. ತನ್ನ ಸೋಲಿನಿಂದ ಹತಾಶೆಗೊಂಡ ಪಾರ್ವತಿ ತಿಲ್ಲೈ ಕಾಳಿ ದೇವಸ್ಥಾನದಲ್ಲಿ ಕಾಳಿಯಾದಳು. ಇದೆರಡು ಚಿದಂಬರಂ ದೇವಾಲಯಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂತಹ ಪ್ರಮುಖ ದಂತಕಥೆಯಾಗಿದೆ. ಇನ್ನೂ ಕೆಲವು ದಂತಕಥೆಗಳು ಇದೆ, ಆದ್ರೆ ಎಲ್ಲವನ್ನ ನಾನು ಇಲ್ಲಿ ಹೇಳೋಕೆ ಹೋಗಲ್ಲ.
ದೇವಾಲಯದ ಚಿದಂಬರಂ ಎಂಬ ಹೆಸರಿನ ಬಗೆಗೆ ಚಿದಂಬರಂ ಅನ್ನು ಮೂಲತಃ ಪೆರುಂಪತ್ತ ಪುಳಿಯೂರ್ ಎಂದು ಕರೆಯಲಾಗುತ್ತಿತ್ತು. ಉಳಿಯಾದ ವ್ಯಾಘ್ರಿಪಾದರ್ ಎಂಬ ಋಷಿ ಪೂಜೆಯನ್ನು ನಡೆಸಿದ್ದರಿಂದ ಇದನ್ನ ಪುಳಿಯೂರ್ ಎಂದು ಹೆಸರಿಸಲಾಯಿತು. ದೇವಾಲಯದ ಹೆಸರು ಚಿದಂಬರಂ ಅಂದ್ರೆ ಚಿತ್ತ ಅಂದ್ರೆ ಹೃದಯ ಅಂತ ಅರ್ಥ, ಅಂಬರ ಅಂದ್ರೆ ಆಕಾಶ ಅಂತ ಅರ್ಥ. ಚಿತ್ತಂ ಪ್ಲಸ್ ಅಂಬರಂ ಚಿದಂಬರಂ. ಕಾಲಾನಂತರದಲ್ಲಿ ಪಟ್ಟಣದ ಹೆಸರು ಕಣ್ಮರೆಯಾಯಿತು. ಅಂದ್ರೆ ಪುಳಿಯೂರು ಎಂಬ ಈ ಪಟ್ಟಣದ ಹೆಸರು ಕಣ್ಮರೆಯಾಗಿ ಮತ್ತು ದೇವಾಲಯದ ಹೆಸರು ಚಿದಂಬರಂ ಪಟ್ಟಣದ ಹೆಸರಾಯಿತು ಅಂತ ಹೇಳಬಹುದು. ಚಿದಂಬರಂ ದೇವಾಲಯವು ಈ ಸ್ಥಳದ ಹೃದಯ ಭಾಗದಲ್ಲಿದೆ ಅಂತ ಹೇಳ್ಬಹುದು. ಚಿದಂಬರಂ ದೇವಾಲಯದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಸ್ತುತ ಇರುವ ದೇವಾಲಯವನ್ನ 10ನೇ ಶತಮಾನದಲ್ಲಿ ನಿರ್ಮಿಸಲಾಯಿತು. ಆಗ ಚಿದಂಬರಂ ಚೋಳ ರಾಜವಂಶದ ರಾಜಧಾನಿಯಾಗಿತ್ತು. ನಟರಾಜನನ್ನ ತಮ್ಮ ಕುಟುಂಬ ದೇವತೆ ಎಂದು ಪರಿಗಣಿಸಿದ್ದ ಚೋಳರು 10ನೇ ಶತಮಾನದ ಪವಿತ್ರೀಕರಣದ ನಂತರ ದೇವಾಲಯವನ್ನ 2ನೇ ಸಹಸ್ರಮಾನದಾದ್ಯಂತ ಹಾನಿಗೊಳಿಸಲಾಗಿದೆ, ದುರಸ್ತಿ ಮಾಡಲಾಗಿದೆ, ನವೀಕರಿಸಲಾಗಿದೆ ಮತ್ತು ವಿಸ್ತರಿಸಲಾಗಿದೆ. ದೇವಾಲಯದ ಉಳಿದಿರುವ ಹೆಚ್ಚಿನ ಯೋಜನೆ, ವಾಸ್ತುಶಿಲ್ಪ ಮತ್ತು ರಚನೆಯು 12ನೇ ಶತಮಾನದ ಉತ್ತರಾರ್ಧ ಮತ್ತು 13ನೇ ಶತಮಾನದ ಆರಂಭದಿಂದಲೂ ನಂತರದ ಸೇರ್ಪಡೆಗಳು ಇದೇ ಶೈಲಿಯಲ್ಲಿದೆ. ನಟರಾಜನಾಗಿ ಶಿವನು ದೇವಾಲಯದ ಪ್ರಾಥಮಿಕ ದೇವತೆಯಾಗಿದ್ದು, ಇದು ಶಕ್ತಿ, ವೈಷ್ಣವ ಮತ್ತು ಹಿಂದೂ ಧರ್ಮದ ಇತರ ಸಂಪ್ರದಾಯಗಳಿಗಿಂತ ಪ್ರಮುಖ ವಿಷಯಗಳನ್ನ ಗೌರವದಿಂದ ಪ್ರಸ್ತುತಪಡಿಸುತ್ತೆ. ಉದಾಹರಣೆಗೆ, ಚಿದಂಬರಂ ದೇವಾಲಯವ ಸಂಕೀರ್ಣವು ದಕ್ಷಿಣ ಭಾರತದಲ್ಲಿ ಅತ್ಯಂತ ಹಳೆಯದಾದ ಅಮ್ಮನ್ ಅಥವಾ ದೇವಿ ದೇವಾಲಯವನ್ನ ಹೊಂದಿದೆ. ರಥ, ಗಣೇಶ, ಮುರುಗನ್ ಮತ್ತು ವಿಷ್ಣುವಿಗೆ ದೇವಾಲಯಗಳು ಇವೆ. ಆರಂಭಿಕ ಶಿವಗಂಗಾ ಪವಿತ್ರ ಕೊಳಗಳಲ್ಲಿ ಒಂದಾದ ದೇವಾಲಯಗಳು ಯಾತ್ರಿಕರ ಅನುಕೂಲಕ್ಕಾಗಿ ದೊಡ್ಡ ಮಂಟಪಗಳು ಮತ್ತು ಇತರ ಸ್ಮಾರಕಗಳನ್ನ ಹೊಂದಿದೆ. ಈ ದೇವಾಲಯವು ಶೈವ ಧರ್ಮದ ಯಾತ್ರಾ ಸಂಪ್ರದಾಯದಲ್ಲಿರುವ 5 ಅಂಶಲಿಂಗಗಳಲ್ಲಿ ಒಂದಾಗಿದೆ ಮತ್ತು ಹಿಂದೂ ಧರ್ಮದ ಎಲ್ಲಾ ಶಿವ ದೇವಾಲಯಗಳಲ್ಲಿ ಅತ್ಯಂತ ಸೂಕ್ಷ್ಮವೆಂದು ಪರಿಗಣಿಸಲಾಗಿದೆ. ಈ ದೇವಾಲಯದ ವಿಶೇಷ ಗುಣಲಕ್ಷಣಗಳು. ಈ ದೇವಾಲಯದ ಅದ್ವಿತೀಯ ಲಕ್ಷಣವೆಂದರೆ ಆಭರಣಾಲಂಕೃತನಾದ ನಟರಾಜನ ವಿಗ್ರಹ. ಇದು ಭರತನಾಟ್ಯ ದೇವರಾದ ಭಗವಂತನಾದ ಶಿವನನ್ನ ಚಿತ್ರಿಸುತ್ತೆ. ಶಿವನನ್ನ ಉತ್ಕೃಷ್ಟವಾದ ಲಿಂಗದ ರೂಪಕ್ಕೆ ಬದಲಾಗಿ ಮಾನವತಾರದ ಮೂರ್ತಿಯ ರೂಪದಲ್ಲಿರಿಸಿದ ಕೆಲವೇ ದೇವಾಲಯಗಳಲ್ಲಿ ಇದು ಕೂಡ ಒಂದು. ನಟರಾಜನ ವಿಶ್ವನರ್ತನವು ಭಗವಂತನಾದ ಶಿವನು ವಿಶ್ವದ ಚಲನಾವಲನವನ್ನ ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡಿರುವುದನ್ನ ಸೂಚಿಸುತ್ತೆ. ದೇವಾಲಯವು 5 ಅಂಕಣಗಳನ್ನ ಒಳಗೊಂಡಿದೆ. ಈ ದೇವಾಲಯವು ದೀಕ್ಷಿತರ್ ಎಂದು ಕರೆಯಲ್ಪಡುವ ತಮ್ಮ ಕುಲದಲ್ಲೇ ಮದುವೆ ಮಾಡಿಕೊಳ್ಳುವ ಶಿಯವೇತಿ ಎಂಬ ಒಂದು ಬ್ರಾಹ್ಮಣ ಪಂಗಡದವರ ಆಳ್ವಿಕೆಯಲ್ಲಿತ್ತು. ಅವರೇ ಇದರ ಪ್ರಧಾನ ಅರ್ಚಕರು ಸಹ ಆಗಿದ್ದರು. ಈ ಕಾರಣದಿಂದಾಗಿ ದೀಕ್ಷಿತರ್ ಮತ್ತು ತಮಿಳುನಾಡು ಸರ್ಕಾರದ ನಡುವೆ ನಡೆಯುತ್ತಿದ್ದ ದೀರ್ಘಕಾಲದ ಸಮರ ಪರಾಕಾಷ್ಠೆಯನ್ನ ತಲುಪಿತು. ಇದು ದೀಕ್ಷಿತರಲ್ಲದವರನ್ನ ಪವಿತ್ರ ಗರ್ಭಗುಡಿಯಲ್ಲಿ ತೇವರಂ ಕೀರ್ತನೆಗಳನ್ನ ಆಡಲು ಸರ್ಕಾರ ಅನುಮತಿ ಕೊಡುವುದರ ಮೂಲಕ ಪ್ರಾರಂಭವಾಯಿತು. ಇದನ್ನು ದೀಕ್ಷಿತರು ತೀವ್ರವಾಗಿ ಖಂಡಿಸುವುದರ ಮೂಲಕ ನಟರಾಜನ ಗರ್ಭಗುಡಿಯಲ್ಲಿ ಪೂಜೆ ಮಾಡಲು ತಮ್ಮ ಹಕ್ಕನ್ನು ಚಲಾಯಿಸಲು ಮುಂದಾದರು.
ಚಿದಂಬರಂ ದೇವಾಲಯದ ಆನಂದ ತಾಂಡವ ಭಂಗಿಯ ವಿವರಣೆ ಹೀಗಿದೆ. ಭಗವಂತನಾದ ಶಿವನ ಆನಂದ ತಾಂಡವ ಭಂಗಿಯು ಜಗತ್ತಿನ ಹಲವಾರು ಜನರು ಮೆಚ್ಚಿಕೊಳ್ಳುವ ಒಂದು ಪ್ರಸಿದ್ಧ ಭಂಗಿಯಾಗಿದೆ. ಈ ವಿಶ್ವನಾಟ್ಯವು ಒಬ್ಬ ಭರತನಾಟ್ಯಪಟು ಹೇಗೆ ನರ್ತಿಸಬೇಕು ಎಂಬುದನ್ನ ತೋರಿಸುತ್ತೆ. ನಟರಾಜನ ಪಾದದ ಅತಿಮಾನುಷ ಶಕ್ತಿಯು ಆತನ ಪಾದದಡಿಯಲ್ಲಿನ ಅಜ್ಞಾನದ ಲಕ್ಷಣವಾಗಿರುತ್ತೆ. ಈ ಕೈಯಲ್ಲಿರುವ ಬೆಂಕಿ ವಿನಾಶದ ಶಕ್ತಿ, ಎಂದರೆ ದುಷ್ಟಶಕ್ತಿಯ ನಾಶ ಮಾಡುವವ. ಎತ್ತಿರುವ ಕೈ ಅವನೇ ಜೀವನದ ಉದ್ಧಾರಕ ಎಂಬುದರ ಸಂಕೇತ. ಹಿಂಬದಿಯ ಉಂಗುರಾಕಾರವು ವಿಶ್ವದ ಸಂಕೇತವಾಗಿರುತ್ತೆ. ಆತನ ಕೈಯಲ್ಲಿನ ಡಮರು ಜೀವನದ ಮೂಲದ ಸಂಕೇತವಾಗಿರುತ್ತೆ. ಇಲ್ಲಿನ ಚಿದಂಬರ ರಹಸ್ಯ. 5 ಪಂಚಭೂತ ಲಿಂಗಗಳಲ್ಲಿ ಆಕಾಶಲಿಂಗವು ಚಿದಂಬರದಲ್ಲಿದೆ. ಇಲ್ಲಿ ಲಿಂಗದ ಹಿಂದೆ ಒಂದು ಪರದೆ ಇರುತ್ತದೆ. ಆ ಪರದೆಯ ಹಿಂದೆ ಏನೂ ಇರುವುದಿಲ್ಲ, ಖಾಲಿ ಇರುತ್ತದೆ. ಆಕಾಶ ಅನಂತ, ಆದರೆ ಅದು ಖಾಲಿಯಾಗಿದೆ. ಇದೇ ಚಿದಂಬರ ರಹಸ್ಯ. ನಿರಾಕಾರನಾದ ಭಗವಂತನಾದ ಶಿವನನ್ನ ಚಿದಂಬರಂನಲ್ಲಿ ಪೂಜಿಸಲಾಗುತ್ತೆ. ಭಗವಂತನಾದ ಶಿವನು ತನ್ನ ಹೆಂಡತಿಯಾದ ಶಕ್ತಿ ಅಥವಾ ಶಿವಗಾಮಿಯೊಂದಿಗೆ ನಿರಂತರ ಸಂತೋಷವಾದ ಆನಂದ ತಾಂಡವ ನೃತ್ಯದಲ್ಲಿ ತೊಡಗಿದ್ದಾನೆ ಎಂದು ನಂಬಲಾಗಿದೆ. ಈ ಸ್ಥಳವನ್ನ ಒಂದು ಪರದೆಯಿಂದ ಮುಚ್ಚಲಾಗಿದೆ. ಇದನ್ನ ಎಳೆದಾಗ ಭಗವಂತನ ಸನ್ನಿಧಾನವನ್ನ ಸೂಚಿಸುವ ಚಿನ್ನದ ಬಿಲ್ವ ಎಳೆಗಳ ತೋರಣವನ್ನ ನಾವು ಕಾಣಬಹುದು. ಪರದೆಯ ಹೊರಭಾಗವು ಕಪ್ಪು ಬಣ್ಣದಿಂದ ಕೂಡಿದ್ದು ಅದರ ಒಳಭಾಗವು ಪ್ರಕಾಶಮಾನವಾದ ಕೆಂಪು ಬಣ್ಣವನ್ನ ಹೊಂದಿದೆ. ಪ್ರತಿ ದಿನದ ಪೂಜೆಗಳಲ್ಲಿ ಪ್ರಧಾನ ಅರ್ಚಕನೊಬ್ಬನು ಒಬ್ಬ ದೈವಿಕ ಪುರುಷನಂತೆ ಪರದೆಯನ್ನ ಸರಿಸುವುದರ ಮೂಲಕ ಅಂಧಕಾರವನ್ನ ಹೋಗಲಾಡಿಸಿ ಭಗವಂತನ ಸಾನ್ನಿಧ್ಯವನ್ನ ಪ್ರಕಟಪಡಿಸುವುದನ್ನ ಸಾಂಕೇತಿಕವಾಗಿ ತೋರಿಸಲಾಗಿದೆ. ಇಷ್ಟು ಚಿದಂಬರಂ ತಿಲ್ಲೈ ನಟರಾಜ ದೇವಾಲಯದ ಬಗ್ಗೆ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.